4 ಗಂಟೆಗೆ ನಾವು ಬ್ರೀಫಿಂಗ್ ಅನ್ನು ಮಾಡಿ, ಡ್ರೈವರ್ಸ್ ಬ್ರೀಫಿಂಗ್ ಅನ್ನು ಮಾಡಿ, ಸಾಯಂಕಾಲ ಈಗಷ್ಟೇ ನಾವು ಫ್ಲಾಗ್ ಆಫ್ ಸೆರೆಮನಿಯನ್ನು ಮುಗಿಸಿದ್ದೇವೆ. ಸ್ವಲ್ಪ ದೂರ ದೂರದಿಂದ ಬರುವವರಿಗೆ ಮಳೆದ್ದು ಕಾರಣದಿಂದಾಗಿ ಸ್ವಲ್ಪ ಲೇಟ್ ಆಗೋದ್ರಿಂದ ನಾಳೆ ಸಹ ರಿಜಿಸ್ಟ್ರೇಷನ್ ಅನ್ನು ನಾವು 9 ಗಂಟೆವರೆಗೆ ಓಪನ್ ಇಟ್ಟಿದ್ದೇವೆ. ಸೊ ಇನ್ನೂ ಕೆಲವು ಗಾಡಿಗಳು ಬರ್ಲಿಕ್ಕಿದೆ. ಸೊ ಇವತ್ತಿನ ಒಂದು ಸೆಷನ್ ಆಯ್ತು, ಇನಾಗ್ರೇಷನ್ ನಾವು ಮಾಡಿದ್ದೇವೆ, ಫ್ಲಾಗ್ ಆಫ್ ಸೆರೆಮನಿ ಮಾಡಿದ್ದೇವೆ. ಇನ್ನು ನಾಳೆ ಪುನಃ ಬೆಳಿಗ್ಗೆ ನನಗೆ ಫ್ಲಾಗ್ ಆಫ್ ಸೆರೆಮನಿ ಇರ್ತದೆ. ಸೊ ಇವತ್ತು ನೈಟ್ ಎಕ್ಸ್ಪರ್ಟ್ ಕ್ಯಾಟಗರಿ ಅವರಿಗೆ ಮಾತ್ರ ಇವತ್ತು ಸ್ಟೇಜ್ ಇರ್ತದೆ. 59 ಕಿಲೋಮೀಟರ್ ಸ್ಟೇಜ್ ಅನ್ನು ಇವತ್ತು ಅವರು ಡ್ರೈವ್ ಮಾಡ್ಲಿಕ್ಕೆ ಇದ್ದಾರೆ. ಯಾವುದೇ ತರದ್ದಾಗ್ಲಿ ಅವರು 60 ಕಿಲೋಮೀಟರ್ ಸ್ಪೀಡ್ ಇಂದ ಹೋಗುವಂತ ಪ್ರಶ್ನೆ ಬರುವುದಿಲ್ಲ ಇಲ್ಲಿ ಸಹ. ಎಲ್ಲ ಟ್ರಾಫಿಕ್ ರೂಲ್ಸ್ ಅನ್ನು ಫಾಲೋ ಮಾಡಿಕೊಂಡೇ ಇವರು ಡ್ರೈವ್ ಮಾಡ್ತಾರೆ. ಸೊ ನಾಳೆ 115 ಕಿಲೋಮೀಟರ್ ಆಲ್ ಟುಗೆದರ್ ಸ್ಟೇಜಸ್ ಇದೆ. ಮೂಡುಬಿದ್ರೆ ಸರೌಂಡಿಂಗ್ಸ್ ಅಲ್ಲಿ ಇವರು ಹೋಗ್ತಾರೆ. ಮೂಡುಬಿದ್ರೆ ತಾಲೂಕು ಬಿಟ್ಟು ಎಲ್ಲಿ ಇವರು ಹೊರಗೆ ಹೋಗುದಿಲ್ಲ. ಏನಿದ್ರು ಮೂಡುಬಿದ್ರೆ ತಾಲೂಕಿನ ಆಸುಪಾಸಲ್ಲೇ ಇವರು ಈ ಡ್ರೈವ್ ಅನ್ನು ಮಾಡ್ತಾರೆ. ಇವತ್ತು ನೈಟ್ ಸ್ಟೇಜ್ ಇರೋದು ಎಕ್ಸ್ಪರ್ಟ್ ನವರಿಗೆ ಮಾತ್ರ. ಯಾಕೆ ಹೇಳಿದ್ರೆ ಬೇರೆ ಕ್ಯಾಟಗರಿ ಅವರು ಅದರಲ್ಲಿ ಹೊಸೊಬ್ರು ಇರ್ತಾರೆ, ಮತ್ತೆ ಸ್ವಲ್ಪ ಸೆಕೆಂಡ್ ಟೈಮ್ ಮಾಡೋರು ಇರ್ತಾರೆ. ಹಾಗೆಲ್ಲ ಇರುವಾಗ ಅವರಿಗೆ ಸ್ವಲ್ಪ ನೈಟ್ ಸ್ಟೇಜ್ ರಿಸ್ಕ್ ಇರುವುದ್ರಿಂದ ನಾವು ಖಾಲಿ ಎಕ್ಸ್ಪರ್ಟ್ ಕ್ಯಾಟಗರಿ ಅವರಿಗೆ ಮಾತ್ರ ನಾವು ಇದನ್ನು ಅಲೋ ಮಾಡ್ತಿದ್ದೇವೆ ಮಾಡ್ಲಿಕ್ಕೆ. ಸೊ ಇವತ್ತಿನ ಸ್ಟೇಜ್ ಆದ ಮೇಲೆ ಇವತ್ತು ಕ್ರಮೇಣ 6:30ಕ್ಕೆ ಅವರ ಫಸ್ಟ್ ಕಾರ್ ಸ್ಟಾರ್ಟ್ ಆಗಿ 9:30 ಒಳಗೆ ಅವರ ಕಾರ್ಗಳದ್ದು ರ್ಯಾಲಿಯನ್ನು ಮುಗಿಸ್ತೇವೆ. ನಾಳೆ ಬೆಳಿಗ್ಗೆ 9:30ಕ್ಕೆ ಫಸ್ಟ್ ಕಾರ್ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ. ಈಗಾಗಲೇ ನಮಗೆ 25 ಎಂಟ್ರಿಗಳು ಬಂದಿದೆ. ಇನ್ನೂ ಅಷ್ಟು 10-15 ಎಂಟ್ರಿ ನಾವು ಎಕ್ಸ್ಪೆಕ್ಟ್ ಮಾಡ್ತಿದ್ದೇವೆ. ಸ್ವಲ್ಪ ಮಳೆಯಿಂದಾಗಿ ಸ್ವಲ್ಪ ಘಾಟ್ ಸೆಕ್ಷನ್ ಅಲ್ಲೆಲ್ಲ ಸ್ಟಕ್ ಆಗಿರೋದ್ರಿಂದ ನಾಳೆ ಬಂದು ನಮ್ಮನ್ನು ಜಾಯಿನ್ ಆಗುವ ಚಾನ್ಸಸ್ ಉಂಟು. ಇವತ್ತು ಸಾಯಂಕಾಲ ನಮ್ಮ ಕ್ಲಬ್ಬಿನ ಗೌರವಾಧ್ಯಕ್ಷರಾಗಿರುವಂತಹ ಅಭಯಚಂದ್ರ ಜೈನ್ ಅವರು ಫ್ಲಾಗ್ ಆಫ್ ಸೆರೆಮನಿಯನ್ನು ಮಾಡಿದ್ರು. ಹಾಗೇನೆ IMSC ಇಂದ, ಇಂಡಿಯನ್ ಮೋಟರ್ ಸ್ಪೋರ್ಟ್ಸ್ ಕ್ಲಬ್ ಇಂದ ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಚಾಂಪಿಯನ್ ಆಗಿರುವಂತ ಮೂಸಾ ಶರೀಫ್ ಅವರಿದ್ದಾರೆ. ಹಾಗೇನೆ ಅಶ್ವಿನ್ ನಾಯ್ಕರ್ ಅವರಿದ್ರು. ಮತ್ತೆ ಬೆದ್ರಿ ಅಡ್ವೆಂಚರ್ಸ್ ಕ್ಲಬ್ ಇಂದ ನಾನು, ಅಕ್ಷಯ್ ಜೈನ್, ಮತ್ತೆ ರಾಮಕೃಷ್ಣ, ಮತ್ತೆ ನಮ್ಮ ಅದೀಶ್, ಮತ್ತೆ ಸಂಪತ್, ಇವರೆಲ್ಲ ಸೇರಿಕೊಂಡು ನಾವು ಈ ಕಾರ್ಯಕ್ರಮವನ್ನು ಈಗ ಇಲ್ಲಿಂದ ಸ್ಟಾರ್ಟ್ ಮಾಡಿದ್ವಿ. ತ್ರಿಭುವನ್ ಆಟೋಮೋಟಿವ್ ಸ್ಪೋರ್ಟ್ಸ್ ಕ್ಲಬ್ ಇಂದ ಕುಲ್ದೀಪ್ ಎಂ, ಅಭಿಜಿತ್ ಎಂ ಮತ್ತೆ ಎಲ್ಲ ಅವರ ನಮ್ಮ ಟೀಮ್ ಮೆಂಬರ್ಸ್ ಎಲ್ಲರೂ ಸಹ ಇದ್ರು. ಸೊ ಒಳ್ಳೆ ರೀತಿಯಲ್ಲಿ ಆಗಿದೆ. ಮಳೆ ಸ್ವಲ್ಪ ಇದು ಕೊಟ್ರೆ ಸಹ ಏನ್ ತೊಂದ್ರೆ ಇಲ್ಲ, ಒಳ್ಳೆ ರೀತಿಯಲ್ಲಿ ಇದು ನಡೀತದೆ. ಇದು ಮಳೆ ಫೇಮಸ್. ತಮಿಳುನಾಡಿಂದ ಮೂರು ಜನ ಬಂದಿದ್ದಾರೆ. ಮೂರು ಜನ ಬಂದಿದ್ದಾರೆ, ಕಾರ್ತಿಕ್, ಮಾರುತಿ ಮತ್ತೆ ಆನಂದ್ ಅಂತ. ಇವರು ಇಂಡಿಯಾದಲ್ಲಿ ಸ್ವಲ್ಪ ಟಾಪ್ ಲೆವೆಲ್ ಅಲ್ಲಿ ಇರುವಂತ ಡ್ರೈವರ್ಸ್ ಮತ್ತೆ ನೇವಿಗೇಟರ್ಸ್. ಹಾಗಾಗಿ ನಾಳೆ ಸಹ ಸ್ವಲ್ಪ ಜನ ಬರುವ ಎಕ್ಸ್ಪೆಕ್ಟೇಷನ್ಸ್ ಉಂಟು. ನೋಡುವ, ಕಾದು ನೋಡುವ ಏನಾಗುತ್ತೆ ಅಂತ. ನಾಳೆ ಒಂದು 15 ಎಂಟ್ರೀಸ್ ಎಕ್ಸ್ಪೆಕ್ಟೇಷನ್ ಉಂಟು. ಮಳೆಯಿಂದಾಗಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಮಳೆ ಇಲ್ಲದಿದ್ರೆ ಸ್ವಲ್ಪ ಜನ ಇವತ್ತೇ ಬಂದು ರಿಜಿಸ್ಟ್ರೇಷನ್ ಆಗ್ತಾ ಇದ್ರು. ನಾಳೆ ಕಪಲ್ಸ್ ಕ್ಯಾಟಗರಿ ಇಲ್ಲ ಇಲ್ಲ, ಏನು ಸಮಸ್ಯೆ ಆಗುದಿಲ್ಲ. ರೈಡಿಂಗ್ ಏನು ಸಮಸ್ಯೆ ಆಗುದಿಲ್ಲ. 90% ಆಫ್ the road ಎಲ್ಲ ಟಾರ್ಮ್ಯಾಕ್ ರೋಡ್ಗಳೇ ಇರ್ತದೆ. ಅಲ್ಲಿ ಇಲ್ಲಿ ಅಂತ ಒಂದು 5-6 ಕಿಲೋಮೀಟರ್ ಸ್ವಲ್ಪ ಪ್ಯಾಚಸ್ ರೋಡ್ ಇರ್ಬೋದು. ಬಟ್ ಇವರಿಗೆ ಡ್ರೈವಿಂಗ್ ಆಗ್ಲಿ ಇದಕ್ಕಾಗ್ಲಿ ಏನು ಸಮಸ್ಯೆ ಆಗುದಿಲ್ಲ.
ಜಂಪಿಂಗ್ ಎಲ್ಲ ಇರ್ತದೆ ಅದು.
ಇಲ್ಲ, ಇದು ಸ್ಪೀಡ್ ರ್ಯಾಲಿ ಅಲ್ವೇ ಅಲ್ಲ. ಸ್ಪೀಡ್ ರ್ಯಾಲಿ ಇದ್ದೇ ಫಾರ್ಮ್ಯಾಟ್ ಅಲ್ಲಿ ಸ್ಲೋ ಅಲ್ಲಿ ಹೋಗ್ತಾರೆ ಇವರೆಲ್ಲ ಸಹ. ಇದೊಂಥರ ಅಡ್ವೆಂಚರ್ ಡ್ರೈವ್, ಇದೊಂಥರ ಒಂದು ಕ್ಯಾಲ್ಕುಲೇಟಿವ್ ಡ್ರೈವ್ ಇದು. ಇವರು ಜಾಸ್ತಿ ಸ್ಪೀಡ್ ಹೋಗ್ಲಿಕ್ಕೆ ಸಹ ಇಲ್ಲ, ಜಾಸ್ತಿ ಸ್ಲೋ ಹೋಗ್ಲಿಕ್ಕೆ ಸಹ. ಸ್ಲೋ ಅಂತ ಹೇಳಿದ್ರೆ ಒಂದು 10 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಸಹ ಹೋಗುದು ಕೆಲವು ಪ್ಯಾಚಸ್ ಬರ್ತದೆ. ಟೈಮಿಂಗ್ಸ್ ಉಂಟು. ಈಗ 0 ಕಿಲೋಮೀಟರ್ ಇಂದ 10 ಕಿಲೋಮೀಟರ್ ಗೆ ಎಷ್ಟು ಸ್ಪೀಡ್ ಅಲ್ಲಿ ಹೋಗ್ಬೇಕು, ಮತ್ತೆ 10 ಕಿಲೋಮೀಟರ್ ಇಂದ 15ನೇ ಕಿಲೋಮೀಟರ್ ಎಷ್ಟು ಸ್ಪೀಡ್ ಅಲ್ಲಿ ಹೋಗ್ಬೇಕು, 15 ಕಿಲೋಮೀಟರ್ ಇಂದ 18ನೇ ಕಿಲೋಮೀಟರ್ ಎಷ್ಟು ಸ್ಪೀಡ್ ಅಲ್ಲಿ ಹೋಗ್ಬೇಕು ಅಂತ ನಾವು ಅವರಿಗೆ ಟೈಮ್ ಚಾರ್ಟ್ ಕೊಟ್ಟಿರ್ತೇವೆ. ಮತ್ತೆ ಹಾಗೇನೆ ಅದರಲ್ಲಿ ಫ್ರೀ ಝೋನ್ ಇರ್ತದೆ, ಎಲ್ಲಿ ರೈಟ್ ತಗೊಳ್ಬೇಕು, ಎಲ್ಲಿ ಲೆಫ್ಟ್ ತಗೊಳ್ಬೇಕು ಅಂತ ಅವ್ರಿಗೆ ಒಂದು ರೋಡ್ ಬುಕ್ ಸಹ ಕೊಟ್ಟಿರ್ತೇವೆ ನಾವು. ಆ ಮುಖಾಂತರ ಅವರು ಇದರಲ್ಲಿ ಹೋಗ್ತಾರೆ.
ಟೈಮಿಂಗ್?
ಟೋಟಲ್ ಟೈಮಿಂಗ್ಸ್ ಅವರಿಗೆ ಇಲ್ಲಿಂದ ಅವರ ಟೈಮಿಂಗ್ಸ್ ಇಲ್ಲಿಂದಲೇ ಸ್ಟಾರ್ಟ್ ಆಗ್ತದೆ ಅವರಿಗೆ. ಇಲ್ಲಿಗೆ ಈಗ 6:30ಗೆ ಇಲ್ಲಿಂದ ಅವ್ರದ್ದು ಟೈಮ್ ಸ್ಟಾರ್ಟ್ ಆದ್ರೆ ರಿಟರ್ನ್ ಇಲ್ಲಿ ಬಂದ ಮೇಲೆ ಅವ್ರದ್ದು ಟೈಮಿಂಗ್ಸ್ ಮುಗಿತದೆ. ಸೊ ಅಲ್ಲಿ ಬೇಗ ಯಾರು ಬೇಗ ಹೋಗ್ತಾರೆ ಅಂದ್ರೆ ಬೇಗ TC ನಾವು ಅಲ್ಲಲ್ಲಿ ಸರ್ಪ್ರೈಸ್ TC ಗಳನ್ನು ಹಾಕಿರ್ತೇವೆ. ಅದು ಏನಾಗ್ತದೆ ಅಂತ ಹೇಳಿದ್ರೆ, ನಾವು ಕೆಲವು ಸೆಕ್ಷನ್ ಅಲ್ಲಿ ಈಗ 0 ಕಿಲೋಮೀಟರ್, ಈಗ 0 ಕಿಲೋಮೀಟರ್ ಇಂದ 5 ಕಿಲೋಮೀಟರ್ ಗೆ 10 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಹೋಗಿ ಅಂತ ಹೇಳಿರ್ತೇವೆ. ಅವರೆಲ್ಲಾದ್ರೂ 15 ಕಿಲೋಮೀಟರ್ ಸ್ಪೀಡ್ ಅಲ್ಲಿ, 20 ಕಿಲೋಮೀಟರ್ ಸ್ಪೀಡ್ ಅಲ್ಲಿ ಹೋದ್ರೆ ನಾವು ಅಲ್ಲಲ್ಲಿ TC point ಹಾಕಿರ್ತೇವೆ. TC point ಹೇಳಿದ್ರೆ ಟೈಮ್ ಚೆಕ್ ಝೋನ್ ಅಂತ. ಟೈಮ್ ಚೆಕ್ ಝೋನ್ ಅಲ್ಲಿ ಏನ್ ಮಾಡ್ತೇವೆ ಅಂತ ಹೇಳಿದ್ರೆ ಸರ್ಪ್ರೈಸ್ ಇದೆ, ಅದು ಅವ್ರಿಗೆ ಗೊತ್ತಿರುವುದಿಲ್ಲ ಎಲ್ಲಿ ಇರ್ತೇವೆ ಅಂತ ನಾವು. ಅಲ್ಲಿ ನಮ್ಮಲ್ಲಿ ಬರೋರು ಅವ್ರ ಟೈಮ್ ಎಂಟ್ರಿ ಅವ್ರದ್ದು ಬೇಗ ಬಂದಿದ್ರೆ, ಅವ್ರಿಗೆ ಅರ್ಲಿ ಬಂದ್ರೆ ಅವ್ರಿಗೆ ಅರ್ಲಿ ಪೆನಾಲ್ಟಿ ಬೀಳ್ತದೆ. ಆದ್ರೆ ಪೆನಾಲ್ಟಿ ಜಾಸ್ತಿ ಬೀಳ್ತದೆ. ಸ್ಲೋ ಆಗಿ ಬಂದಷ್ಟು ಅವ್ರು ಒಳ್ಳೇದು ಯಾವಾಗ ಆ ತರ ನಡೀತದೆ. ಇದರಲ್ಲೇ ಪೆನಾಲ್ಟೀಸ್ ಅನ್ನು ಕ್ಯಾಲ್ಕುಲೇಷನ್ ಮಾಡಿಕೊಂಡು ನೆಕ್ಸ್ಟ್ ಇದಕ್ಕೆ ಹೇಗೆ ಹೋಗೋದು ಅಂತ ಅವ್ರು ಪ್ಲಾನಿಂಗ್ ಮಾಡಿಕೊಂಡು ಹೋಗ್ತಾರೆ. ನೋಡುವ, ನಾಳೆ ಕಾದು ನೋಡುವ ಏನಾಗ್ತದೆ.